ಮುತ್ತು ಮುತ್ತು ರತ್ನ ಸಂಪತ್ತು ಕೊಡ್ತೇನೆ ಅಂತ ಹೇಳಿ ಡಂಗೂರ ಸಾರಿಸಿದ. ಎಲ್ಲರಿಗೂ ಗೊತ್ತಾತ ಕಾಗೆ ಹಿಡಿಯಾಕ ಹೊಂಟ್ರ ಕಾಗೆ ಓಡಾಕ್ ಕೊಟ್ಟು ಎಲ್ಲ ಊರು ಬಿಟ್ಟು ಹೋದ. ಊರು ಬಿಟ್ಟು ಹೊಂಟು ಒಬ್ಬ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದ ಒಬ್ಬ ಸಾಧು ಇದ್ದ, ಎರಡೂ ಕಣ್ಣಿನಿಂದ ಕೂಡಿದ್ದ. ಇದು ಸ್ವಲ್ಪ ನೆನಪಿಬೇಕು ನೀವು ಈಗ ಈ ದೃಷ್ಟಾಂತವನ್ನ, ಆದಂತ ಘಟನೆ ಅದು. ಯಾಕಂದ್ರೆ ಅದಕ್ಕೆ ನೀವು ನಿಮ್ಮಲ್ಲಿ ಪದ ಏನದ, ಕಾಗೆ ಕುಂಡಾಕ ಟೊಂಕಿ ಬರೆಯಾಕ ಅಂತೀವಿ ಹೌದಲ್ಲ? ಕಾಗೆ ಕುಂಡಾಕ ಟೊಂಗಿ ಬರೆಯಾಕ ಇದು ಬೇರೆ, ಕಾಕ ತಾಲಿಯ ಇದು ಬೇರೆ. ಇದು ಹಂಗೆ ಚಪ್ಪಾಳೆ ಹೊಳ್ಯಾಕ ಒಳಗ ಕಾಯಿ ಸಿಗಾಕ. ಆ ಸಾಧು ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದ, ಮುಳುಗಿ ಎಳ್ತಾ ಇದ್ದ. ಒಳಗೆ ಗಂಗಾ ನದಿಯಲ್ಲಿ ಒಂದು ನಿಯಮದ ಸ್ನಾನ ಮಾಡಿದರೆ ಸ್ನಾನದ ಪುಣ್ಯ ಯಾವಾಗ ಲಭಿಸ್ತದ ಅಂದ್ರೆ ಈ ಟೊಂಕ ಮಟ್ಟ ಹೊಕ್ಕಳ ಮಟ್ಟ ನೀರಲ್ಲಿ ಹೋಗ್ಬೇಕು, ಆಮೇಲೆ ಪೂರ್ತಿ ತಲೆಗೂದಲು ಮುಳುಗಿಳಬೇಕಂತ ನಿಯಮದ, ಅವಾಗ ಸ್ನಾನ ಆಗ್ತದ, ಅದು ಸ್ನಾನದ ಪುಣ್ಯ ಸಿಗ್ತದ ಅಂತೇಳಿ. ಇವ ನೀರ್ನ್ಯಾಗ ಹೋಗಿ ಮುಳುಗಿದ್ದ, ಮುಳುಗಿ ಕುಂಭಕ ಮಾಡಿ ಪ್ರಾಣಾಯಾಮ ಮಾಡ್ಲಾಕತ್ತಿದ್ದ. ಅಷ್ಟರಲ್ಲಿ ಏನಾಗಿತ್ತಂದ್ರೆ ಕಾಗಿಗೆ ಗೊತ್ತಿದ್ದಿರ್ಲಿಲ್ಲ ಅಲ್ಲಿ ಒಬ್ಬ ಸಾಧು ಮುಳುಗ್ಯಾನ ಅಂತ ಹೇಳಿ. ಅಲ್ಲಿ ಒಂದು ಸತ್ತಂತ ಮೀನು ತೇಲ್ತಾ ಇತ್ತು, ಒಂದು ಸತ್ತಂತ ಮೀನು ತೇಲ್ತಾ ಇತ್ತು. ಕಾಗೆ ಅದನ್ನು ಕಂಡಿತ್ತು. ಯಾವುದನ್ನ? ಆ ತೇಲ್ತಾ ಇರುವಂತ ಮೀನನ್ನ. ಕಾಗೆಗೆ ಅನಿಸ್ತು ಮೀನದ ತನಗೆ ಆಹಾರ ಸಿಕ್ಕಿತು ಅಂತ ಆ ಮೀನನ್ನು ಹಿಡಿಬೇಕಂತೇಳಿ ಅಲ್ಲಿ ಬಂದಿತ್ತು. ಎಲ್ಲಿ ಮೀನು ತೇಲ್ತಾ ಇತ್ತು ಅದರ ಕೆಳಗಡೆ ಸಾಧು ಕೂತಿದ್ದ. ಸಾಧು ಆಮೇಲೆ ಮುಳುಗಿ ಆ ಕಾಗೆ ಬಂದ ಆ ತೇಲ್ತಾ ಇರುವಂತ ಮೀನನ್ನು ಹಿಡಿಯಕ್ಕ ಈ ಒಮ್ಮೆ ಎದ್ದ ಹರಗಂಗೆ ಅಂತ ಚಪ್ಪಾಳೆ ಹೊಡೆದ. ಆ ಚಪ್ಪಾಳೆ ಹೊಡೆಯಕ ಬರೋಬ್ಬರ ಕಾಗೆ ಕೈ ಹಾಕಿದ್ರು. ಚಪ್ಪಾಳೆ ಕಾಕ ತಾಲಿಯ. ಅವನಿಗೂ ಗೊತ್ತಿತ್ತು ಏನ್ ಕೊಡ್ತಾನಂತೇಳಿ, ರಾಜ ಸಂಪತ್ತು ಕೊಡ್ತಾನಂತೇಳಿ. ಎಂತ ವಿಚಿತ್ರ ಸ್ವಾಮಿಗ್ಯಾನ ಸಾಧು ಆಚಾರ, ಆಗ ಸಂಪತ್ತು ಬೆನ್ನ ಹತ್ಯಾನ. ಎಂತ ವಿಚಿತ್ರ. ಅವ ಅಲ್ಲಕತ್ತ ಎಲ್ಲ ಮನಿ ತ್ಯಾಗ ಮಾಡಿ ಮತ್ತೆ ರಾಜ ಇವು ಕೂಡ ರಾಜ ಸಂಪತ್ತು ಕೊಡ್ತಾನ ಕಾಗಿ ಹಿಡ್ಕೊಂಡು ಹೋದ ರಾಜನ ಕಡೆಗೆ. ರಾಜನಿಗೆ ಆಶ್ಚರ್ಯವಿತ್ತು. ಎರಡೆರಡು ಕಣ್ಣಿದ್ದು ಕಾಗಿ ಸಿಗಲಿಲ್ಲ. ಕೆಲವರಿಗೆ ನಾಲ್ಕು ನಾಲ್ಕು ಎರಡು ಕಣ್ಣ ಮ್ಯಾಗ ಎರಡು ಚಸ್ಮಾ ಹೌದಲ್ಲ, ನಾಲ್ಕು ನಾಲ್ಕು ಕಣ್ಣಿದ್ದು ಕಾಗಿ ಸಿಗಲಿಲ್ಲ. ಇವು ಕೂಡಿಗೆ ಸಿಗಿತಂತೇಳಿ ನಿನಗ ಅರ್ಧ ರಾಜನ ಕೊಡ್ತಂದ, ಅರ್ಧ ರಾಜ್ಯ. ನೋಡಿ ಎಂಥ ವಿಚಿತ್ರ. ಸಾಧು ಬೇಡ ಅನ್ಬೇಕು, ಸಾಧು ನೋಡಿ ಎಂಥ ವಿಚಿತ್ರ ಅಂದ್ರೆ ಆಸೆ ಅನ್ನೋದು ಹೆಂಗದ ವಿಚಿತ್ರದ ಆಸೆ. ರಾಜ ಅಂದ, ಆದ್ರೆ ರಾಜ ಮೂರ್ಖನಿದ್ದರು ಮಂತ್ರಿಗಳು ವಾದಿದ್ರು ಅಂತ ಹೇಳ್ತಾರ. ಮಂತ್ರಿ ಅಂದ, ರಾಜನೇ ಈ ಕುರುಡನಿಗೆ ರಾಜ್ಯ ಕೊಟ್ಟು ಏನು ಮಾಡೋದ? ಅದಕ್ಕೆ ಇಲ್ಲ ನಾನು ಕೊಟ್ಟಿನಿ ಮಾತು ಕೊಟ್ಟಿನಿ ಮುಗಿತಂದಾಗ ಆ ಸಾಧುವನ್ನ ಕರೆದ ಮಂತ್ರಿ ಏನ್ ಹೇಳಿದ, ನೀ ಒಂದಕ್ಕಾಗಿ ಹಿಡ್ಕೊಂಡು ಬಂದಿ, ನಿನಗೆ ಅರ್ಧ ರಾಜ್ಯ ಸಿಗಿತು.